ನಮಸ್ಕಾರ ವೀಕ್ಷಕರೇ, ಈ ದಿನ ಮತ್ತೊಂದು ಕೀರ್ತನೆಯನ್ನ ವಾಚನ ಮಾಡ್ತಾ ಇದ್ದೀನಿ. ಈ ಕೀರ್ತನೆಯನ್ನ ಪುರಂದರದಾಸರು ರಚಿಸಿದ ಕೀರ್ತನೆ. ತುಂಬಾ ಸರಳವಾದಂತಹ ಕೀರ್ತನೆಯಾದ್ರೂ ಕೂಡ ವಿಶೇಷವಾದಂತಹ ಅರ್ಥವನ್ನ ಒಳಗೊಂಡಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಈ ಕೀರ್ತನೆಯ ಶೀರ್ಷಿಕೆ ಮಾನವ ಜನ್ಮ ದೊಡ್ಡದು. ಮಾನವ ಜನ್ಮ ದೊಡ್ಡದು, ಹಾನಿ ಮಾಡಿಕೊಳ್ಳಬೇಡಿ ಹುಚ್ಚಪ್ಪಗಳಿರ. ಮಾನವ ಜನ್ಮ ದೊಡ್ಡದು, ಹಾನಿ ಮಾಡಿಕೊಳ್ಳಬೇಡಿ ಹುಚ್ಚಪ್ಪಗಳಿರ. ಕಣ್ಣು ಕೈ ಕಾಲ್ ಕಿವಿ, ಕಣ್ಣು ಕೈ ಕಾಲ್ ಕಿವಿ ನಾಲಿಗೆ ಇರಲಿಕ್ಕೆ ಮಣ್ಣು ಮುಕ್ಕಿ ಮರುಳಾಗುವರೆ, ಮಣ್ಣು ಮುಕ್ಕಿ ಮರುಳಾಗುವರೆ. ಹೆಣ್ಣು ಮಣ್ಣಿಗಾಗಿ ಹರಿಯ ನಾಮಾಮೃತವ ಉಣ್ಣದೆ ಉಪವಾಸ ಇರುವರೆ ಕೊಡಿ. ಹೆಣ್ಣು ಮಣ್ಣಿಗಾಗಿ ಹರಿಯ ನಾಮಾಮೃತವ ಉಣ್ಣದೆ ಉಪವಾಸ ಇರುವರೆ ಕೋಡಿ. ಕಾಲನ ದೂತರ ಕಾಲ್ ಪಿಡಿದೆಳೆವಾಗ, ಕಾಲನ ದೂತರ ಕಾಲ್ ಪಿಡಿದೆಳೆವಾಗ, ತಾಳು ತಾಳೆಂದರೆ ತಾಳುವರೆ, ತಾಳು ತಾಳೆಂದರೆ ತಾಳುವರೆ. ದಾಳಿ ಬಾರದ ಮುನ್ನ, ದಾಳಿ ಬಾರದ ಮುನ್ನ ಧರ್ಮವ ಗಳಿಸಿರೋ, ಸುಳ್ಳಿನ ಸಂಸಾರ ಸುಳಿಗೆ ಸಿಕ್ಕಿಕೊಳ್ಳಬೇಡಿ, ಸುಳ್ಳಿನ ಸಂಸಾರ ಸುಳಿಗೆ ಸಿಕ್ಕಿಕೊಳ್ಳಬೇಡಿ. ಏನು ಕಾರಣ ಯದುಪತಿಯನ್ನು ಮರೆತಿರುವಿರಿ, ಏನು ಕಾರಣ ಯದುಪತಿಯನ್ನು ಮರೆತಿರಿ. ಧನ ಧಾನ್ಯ ಸತಿ ಸುತರು ಕಾಯುವರೆ, ಧನ ಧಾನ್ಯ ಸತಿ ಸುತರು ಕಾಯುವರೆ. ಇನ್ನಾದರೂ ಏಕೋಭಾವದಿ ಭಜಿಸಿರೋ, ಇನ್ನಾದರೂ ಏಕೋಭಾವದಿ ಭಜಿಸಿರೋ. ಚೆನ್ನ ಶ್ರೀ ಪುರಂದರ ವಿಠಲರಾಯನ, ಚೆನ್ನ ಶ್ರೀ ಪುರಂದರ ವಿಠಲರಾಯನ. ಎಷ್ಟೊಂದು ವಿಶೇಷವಾದಂತ ವಿಚಾರಗಳು ಈ ಕೀರ್ತನೆಯಲ್ಲಿ ಅಡಗಿವೆ. ಎಲ್ಲ ಪಶು ಪಕ್ಷಿಗಳಿಗಿಂತ ಮಾನವ ಜನ್ಮ ದೊಡ್ಡದು ಅಂತಕ್ಕಂಥ ವಿಚಾರವನ್ನ ಪುರಂದರದಾಸರು ಇಲ್ಲಿ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಎಷ್ಟೋ ಪುಣ್ಯವನ್ನ ಮಾಡಿದಾಗ ಈ ಮಾನವ ಜನ್ಮ ದೊರೆಯುತ್ತದೆ ಅನ್ನುವುದನ್ನ ಹೇಳ್ತಾ, ಜೊತೆಗೆ ಎಲ್ಲ ಪ್ರಾಣಿ ಪಕ್ಷಿಗಳಿಗಿಂತ ವಿಶೇಷವಾದಂತ ಜನ್ಮ ಈ ಮಾನವ ಜನ್ಮ ಅಂತಕ್ಕಂಥದ್ದನ್ನ ಹೇಳ್ತಕ್ಕಂಥದ್ದು. ಆದ್ರೆ ಇಂಥ ಮಾನವ ಜನ್ಮವನ್ನ ಯಾಕೆ ಹಾಳು ಅಥವಾ ಹಾನಿ ಮಾಡಿಕೊಳ್ಳುತ್ತಿರುವಿರಿ ಹುಚ್ಚಪ್ಪಗಳಿರ ಅಂತ ತಿಳಿ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ.
ದೇವರು ನಮ್ಗೆ ಕೈ, ಕಾಲು, ಬಾಯಿ, ನಾಲಿಗೆ ಎಲ್ಲವನ್ನು ಕೊಟ್ಟಿದ್ದಾನೆ. ಆದರೆ ಇಷ್ಟೆಲ್ಲ ಜೊತೆಗೆ ಜ್ಞಾನವನ್ನು ಕೊಟ್ಟಿದ್ದಾನೆ. ಆದರೆ ಅದನ್ನು ಉಪಯೋಗಿಸಿಕೊಳ್ಳಲಾರದೆ ಮಣ್ಣು ಮುಕ್ಕುತ್ತಿರುವಿರಿ ಏಕೆ ಅನ್ನುವ ಸಂದೇಶವನ್ನು ಇಲ್ಲಿ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಹೆಣ್ಣು ಮಣ್ಣು ಹೊನ್ನಿಗಾಗಿ ಹರಿಯ ನಾಮಾಮೃತವನ್ನು ಉಣ್ಣದೆ ಜೀವನವನ್ನ ವ್ಯರ್ಥ ಮಾಡ್ಕೊಳ್ತಾ ಇದ್ದೀರಿ. ಹೆಣ್ಣು ಮಣ್ಣು ಹೊನ್ನು ಇವು ಶಾಶ್ವತ ಅಲ್ಲ, ಅಶಾಶ್ವತ. ನಮ್ಮ ಮನಸ್ಸಿಗೆ ನೆಮ್ಮದಿಯನ್ನ ಕೊಡ್ತಕ್ಕಂಥದ್ದು ಹರಿನಾಮ ಸ್ಮರಣೆ ಅಂತಕ್ಕಂಥದ್ದು. ದೇವರನ್ನ ನೆನೆಸ್ಬೇಕು, ಪುರಂದರ ವಿಠಲರಾಯರು ಅಂತಕ್ಕಂಥ ವಿಚಾರವನ್ನ ಇಲ್ಲಿ ಹೇಳ್ತಕ್ಕಂಥ ದೇವರ ನೆನಿ ನೆನೆಸ್ಬೇಕು, ದೇವರನ್ನ ನಾಮಸ್ಮರಣೆ ಮಾಡ್ಬೇಕು. ಜೊತೆಗೆ ನಮ್ಮ ಹುಟ್ಟಿದೀವಿ ಅಂದ ನಂತರ ನಮ್ಮ ಹುಟ್ಟಿನ ಹಿಂದೆನೇ ಸಾವನ್ನು ಕೂಡ ಹೊತ್ತುಕೊಂಡೇ ಬಂದಿದೀವಿ ಅಂತ ಅರ್ಥ. ಯಾವಾಗ ನಮ್ಮ ಸಾವು ಅಂತಕ್ಕಂಥದ್ದು ಬರುತ್ತೆ ಅಂತಕ್ಕಂಥದ್ದು ಕೂಡ ಗೊತ್ತಿಲ್ಲ. ಅದಕ್ಕಾಗಿ ಜೊತೆಗೆ ಯಮರಾಯನು ಬಂದಾಗ ಆತನಿಗೆ ನಿಲ್ಲು ಅಂದ್ರೆ ಆತ ನಿಲ್ಲೋದಿಲ್ಲ ಅಂತಕ್ಕಂಥದ್ದು. ಹ್ಮ್ ಕಾಲನ ದೂತರ ಕಾಲ್ ಪಿಡಿದೆಳೆವಾಗ ತಾಳು ತಾಳೆಂದರೆ ತಾಳುವರೆ. ನಮ್ಮ ಸಾವು ಅಂತಕ್ಕಂಥದ್ದನ್ ಬಂದಾಗ ನಾವು ತಡಿಯಂತೆ ಅಂದ್ರ ಆ ಸಾವು ನಮ್ಮಿಂದ ಒಂದು ಕ್ಷಣ ಅಲ್ಲ, ಒಂದು ಗಳಿಗೆನೂ ಕೂಡ ತಡೆಯೋದಿಲ್ಲ. ನಾವು ನಮ್ಮ ಜೀವವನ್ನ ಕಳ್ಕೊಂಡೇ ಕಳ್ಕೊತೀವಿ ಅಂತಕ್ಕಂಥದ್ದು. ಅದಕ್ಕಾಗಿ ಇಂಥ ದಾಳಿ ಬರುವುದಕ್ಕಿಂತ ಮುಂಚೆ, ಸಾವು ಬರುವುದಕ್ಕಿಂತ ಮುಂಚೆ ಧರ್ಮವನ್ನ ಗಳಿಸಿರೋ ಅಂತಕ್ಕಂಥ ವಿಚಾರ. ಸುಳ್ಳಿನ ಸಂಸಾರದ ಸುಳಿಗೆ ಸಿಕ್ಕಲು ಬೇಡಿ ಅಂತಕ್ಕಂಥ ವಿಚಾರವನ್ನ ಇಲ್ಲಿ ಹೇಳ್ತಕ್ಕಂಥದ್ದು. ಸಂಸಾರ ಅಂತಕ್ಕಂಥದ್ದು ಇದ್ದೇ ಇರುತ್ತೆ, ಆದ್ರೆ ಹರಿನಾಮ ಸ್ಮರಣೆಯನ್ನ ಮಾಡ್ಬೇಕು ಅಂತಕ್ಕಂಥ ವಿಚಾರವನ್ನ ಇಲ್ಲಿಯೂ ಕೂಡ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಏನು ಕಾರಣ ಯದುಪತಿಯನ್ನು ಮರೆತಿರಿ, ದೇವರನ್ನ ಯಾಕ್ ಮರೆತಿರಿ ಅನ್ನೋದು ಕಾರಣ ಗೊತ್ತಿಲ್ಲ. ಧನ ಆಗಿರ್ಬೋದು, ಧಾನ್ಯ ಆಗಿರ್ಬೋದು, ಹ್ಮ್ ಜೊತೆಗೆ ಸತಿ ಸುತರು ಎಲ್ಲವೂ ಕೂಡ ನಮ್ಮ ಕೊನೆಯ ಗಳಿಗೆಯಲ್ಲಿ ಯಾವುದೂ ಕೂಡ ಬರುವುದಿಲ್ಲ. ನಮ್ಮ ಮನಸ್ಸಿಗೆ ನೆಮ್ಮದಿಯನ್ನ ಕೊಡ್ತಕ್ಕಂಥದ್ದು ಹರಿನಾಮ ಸ್ಮರಣೆ, ದೇವರ ಸ್ಮರಣೆ ಅಂತಕ್ಕಂಥ ವಿಚಾರವನ್ನ ಇಲ್ಲೇ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಒಟ್ಟಾರೆಯಾಗಿ ನೋಡ್ತಾ ಹೋದ ಹಾಗೆ ಮಾನವ ಜನ್ಮ ದೊಡ್ದು, ಸಂಸಾರದ ಸುಳಿಯಲ್ಲಿ ಅತ್ ಸಿಕ್ಕ ನಂತರ ಅತಿಯಾದ ಆಸೆ ಅಂತಕ್ಕಂಥದ್ದು ಸಹಜವಾಗಿ ಹುಟ್ಟೇ ಹುಟ್ಟುತ್ತ. ಅಂತ ಆಸೆಯಲ್ಲಿ ಸಿಲುಕಿ ಧನ ಧಾನ್ಯ ಜೊತೆಗೆ ಸತಿಸುತರು ಲೋಭಿಯಾಗಿ ಬಿಡ್ತೀವಿ ಅಂತಕ್ಕಂಥದ್ದು. ಲೋಭಿಯಾಗಿ ನಾವು ಹರಿನಾಮ ಸ್ಮರಣೆಯನ್ನ ಮಾಡುವುದನ್ನ ಬಿಟ್ಟು ಬಿಡ್ತೀವಿ. ನಮ್ಮಲ್ಲಿ ಆಸೆ ಅಂತಕ್ಕಂಥದ್ದು ಉದಯಿಸಿ ಬಿಡುತ್ತ. ಅವಾಗ ನಾವು ಯಾವ ರೀತಿಯಾಗಿ ನಮ್ಮ ವಿಚಾರಧಾರೆಗಳು ಬರ್ತಾವು ಅಂತ ಅಂದ್ರ, ಹೆಣ್ಣು ಹೊನ್ನು ಮಣ್ಣಿಗಾಗಿ ಜೀವನ ಮಾಡ್ತಕ್ಕಂಥದ್ದನ್ನ ಕಾಣ್ತೀವಿ. ಇದು ಎಲ್ಲವೂ ಕೂಡ ಮುಖ್ಯ ಅಲ್ಲ, ಬೇಕಾಗಿರುವುದು ಮನುಷ್ಯನಿಗೆ ನೆಮ್ಮದಿ. ಇವೆಲ್ಲವನ್ನು ಕೂಡ ನಾವು ತೊರೆದು ಹರಿನಾಮ ಸ್ಮರಣೆಯನ್ನ ಮಾಡ್ಬೇಕು ಅಂತಕ್ಕಂತ ವಿಚಾರವನ್ನ ಇಲ್ಲೇ ಪುರಂದರದಾಸರು ಹೇಳ್ತಕ್ಕಂತದ್ದೀವಿ. ಎಷ್ಟೊಂದು ಸುಂದರವಾದಂತಹ ವಿಚಾರಗಳನ್ನ ನಮಗೆ ಕೊಟ್ಟಂತಹ ಕೀರ್ತನೆಕಾರರಾದ ಪುರಂದರದಾಸರಿಗೆ ಅನಂತ ಅನಂತ ನಮನಗಳನ್ನ ಸಲ್ಲಿಸ್ತಾ, ಈ ಕೀರ್ತನೆಯ ಕುರಿತಾಗಿ ಕೆಲವೊಂದಿಷ್ಟು ನುಡಿಗಳನ್ನ ಆಲಿಸಿದ ತಮಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೊಂದಿಷ್ಟು ವಿಚಾರಗಳ ಮೂಲಕ ಮತ್ತೆ ಸಂಧಿಸೋಣ. ಧನ್ಯವಾದಗಳು.